ಎಲ್ರಿಗೂ ನಮಸ್ಕಾರ. ಈ DreamDealGroup ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಒಂಥರ Lucky draw ಅಂತನಾದ್ರು ಹೇಳ್ಬೋದು ಅಥವಾ Savings Scheme ಅಂತನಾದ್ರು ಹೇಳ್ಬೋದು. ಈ ಕಂಪ್ನಿ ಬಗ್ಗೆ ಡೀಟೇಲ್ಸ್ ಬೇಕಂದರೆ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ವೆಬ್ಸೈಟ್ ಕೂಡ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ, ಬರೀ ಸ್ಕೀಮ್ ಬಗ್ಗೆ ಮಾತ್ರ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಷ್ಟೇ. ಈ ಒಂದು ಕಾರ್ಡ್ ನೀವು ನನ್ನ ಸ್ಟೇಟಸಲ್ಲಿ ನೋಡಿರ್ತೀರಿ, ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಕೀಮ್ ಯಾವ ಥರ ವರ್ಕ್ ಆಗುತ್ತೆ, ಎಷ್ಟು ಇನ್ವೆಸ್ಟ್ ಮಾಡಬೇಕು, ಪ್ರತಿಯೊಂದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಇಲ್ಲಿ ನೋಡಿ ಕಂಪ್ನಿ ಬಗ್ಗೆ, ಇದು company brochure actually, DreamDealGroup ಅಂತ ಈ ಕಂಪ್ನಿ ಬ್ರೋಚರ್ ಇದು. ಇದೊಂದು ಬ್ರೋಚರ್ ಇದೆ, ಇಲ್ಲೂ ಕೂಡ ಒಂದು ಬ್ರೋಚರ್ ಇದೆ. ಇದರಲ್ಲಿ ಆ ಸ್ಕೀಮು ಮತ್ತು ಕಂಪ್ನಿ ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಇದರಲ್ಲಿ ಮೆನ್ಷನ್ ಆಗಿದೆ. ಓಕೆನಾ? ಈ ಬ್ರೋಚರು ಹಾಗೆ ಈ ಬ್ರೋಚರು ಮತ್ತು ಈ ಕಾರ್ಡ್ನ ನಾನು ನಿಮಗೆ PDF share ಮಾಡ್ತೀನಿ, ಯಾರಿಗಾರು ಬೇಕಂತ ಹೇಳಿ ಶೇರ್ ಮಾಡ್ತೀನಿ. ಓಕೆನಾ? ಇಲ್ಲಿ ಪ್ರಾಡಕ್ಟ್ ಡೀಟೇಲ್ಸ್ ಇದರಲ್ಲೂ ಕೂಡ ಶೇರ್ ತೋರಿಸ್ತೀನಿ. ಇಲ್ಲಿ ಬ್ರ್ಯಾಂಚ್ ಆಫೀಸ್ ಅಂತ ಇದೆ, ಬೆಂಗಳೂರು, ಮೈಸೂರು, ಮಡಿಕೇರಿ, ಚಿಕ್ಕಮಗಳೂರು, ಬೆಳ್ತಂಗಡಿ, ಮೂಡುಬಿದಿರೆ, ಉಡುಪಿ, ಭಟ್ಕಲ್ಲು, ದಾವಣಗೆರೆ, ಶಿವಮೊಗ್ಗ, ಸಿಂಧನೂರು, ರಾಮನಗರ, ಕೋಲಾರ, ಆಂಧ್ರ ಪ್ರದೇಶ, ಚನ್ನಪಟ್ಟಣ. ಇಲ್ಲಿ ಅವ್ರ ಆಫೀಸ್ ಕೂಡ ಇರುತ್ತೆ, ಬ್ರಾಂಚ್ ಆಫೀಸ್ಗಳು, ಅಲ್ಲೂ ಕೂಡ ಚೆಕ್ ಮಾಡ್ಬೋದು. ಇವರೇನು ಫ್ಯೂಚರ್ ಪ್ರಾಜೆಕ್ಟ್ಸ್ ಏನಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಡ್ರೀಮ್ ಡೀಲ್ ಎಲೆಕ್ಟ್ರಾನಿಕ್ಸು ಇದೆಲ್ಲ ಶೇರ್ ಮಾಡ್ತೀನಿ ನಾನು ನಿಮ್ಮ ವೀಡಿಯೋದಲ್ಲಿ, ಆ PDF share ಮಾಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಪ್ರಾಡಕ್ಟ್ಸ್ ಹೇಳ್ತೀನಿ ಸ್ವಲ್ಪ ಲೈಟಾಗಿ. ಇವ್ರದ್ದು ವಿಷನ್ ಆ್ಯಂಡ್ ಮಿಷನ್ ಇದು ಓದ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ ಕಂಪ್ನಿ ಬಗ್ಗೆ. ಇದೊಂಥರ ಸ್ಟಾರ್ಟಪ್ ಕಂಪ್ನಿ, ಚೆನ್ನಾಗಿದೆ, ಇದು ಒಳ್ಳೆ ಡೀಲ್ ಅಂತ ಹೇಳ್ಬೋದು. ಇದು ನಾನು ಪ್ರಮೋಷನ್ ಮಾಡ್ತಾ ಇಲ್ಲ, ಜಸ್ಟ್ ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ, ನೆಕ್ಸ್ಟ್ ಇಲ್ಲಿ ಇ-ಕಾಮರ್ಸ್ ವೆಬ್ಸೈಟ್ ಕೂಡ ಇದೆ ಇವ್ರದ್ದು, ಅದು ಚೆಕ್ ಮಾಡ್ಕೊಳ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಇರುತ್ತೆ. ಇಲ್ಲಿ ನೋಡಿ ಫಸ್ಟ್ ಪೇಜಲ್ಲಿ ಇಲ್ಲಿ ಲೀಗಲ್ ಡಾಕ್ಯುಮೆಂಟ್ಸ್ ಅಂತ ಇದೆ, ಪ್ಯಾನು, AOA, GST, ಉದ್ಯಮ, MCA, MO ಎಲ್ಲ ಇದೆ. ಇದು ನೀವು ಬ್ರಾಂಚ್ ಕೂಡ ವಿಸಿಟ್ ಮಾಡೋದು ಸಿಗುತ್ತೆ, ಹಾರ್ಡ್ ಕಾಪಿ ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ ರಿವಾರ್ಡ್ಸ್ ಅಂತ ಇದೆ. 24 ಮಂತ್ಸ್ ಸ್ಕೀಮ್ ಇದು, ಎವ್ರಿ ಮಂತ್ 1000 ಕಟ್ಟ ಅಂಥದ್ದು. ಇದು ಎವ್ರಿ ಮಂತ್ ಈ ಥರ ಇರುತ್ತೆ ನೋಡಿ. ಹೋಂಡಾ ಆಕ್ಟಿವಾ ಫಸ್ಟ್ ಮಂತು ಇಲ್ಲಿ ಮಂತ್ಸ್ಗಳು ಕೊಟ್ಟಿದ್ದಾರೆ, ಇದೆಲ್ಲ ಮಂತ್ಸ್ಗಳು. ಇದು ಫಸ್ಟ್ ಮಂತಲ್ಲಿ ಏನು ಬರುತ್ತೆ ಅಂತ. ಹೋಂಡಾ ಆಕ್ಟಿವಾ ಇದೆ ಇಲ್ಲಿ ಫಾರ್ 5%, 5 ಜನಕ್ಕೆ. ಆಮೇಲೆ ಮಿಕ್ಕಿದ್ದು 5 ಜನಕ್ಕೆ 25 ಗೋಲ್ಡ್ ರಿಂಗ್ಸು 25 ಮೆಂಬರ್ಸ್ಗೆ, 30 ಸರ್ಪ್ರೈಸ್ ಗಿಫ್ಟ್ ಅಂತ 30 ಮೆಂಬರ್ಸ್ಗೆ. ಇದು ಎವ್ರಿ ಮಂತ್ ಇರುತ್ತೆ. ಇದು ಸ್ಟ್ಯಾಂಡರ್ಡ್ 25 ಗೋಲ್ಡ್ ರಿಂಗು ಮತ್ತು 30 ಸರ್ಪ್ರೈಸ್ ಗಿಫ್ಟ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಮತ್ತು ಎವ್ರಿ ಮಂತ್ ಏನಿರುತ್ತೆ ಅಂತ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಫಸ್ಟ್ ಮಂತು 5 ಆಕ್ಟಿವ್ ಹೋಂಡಾ ಗಾಡಿಗಳು ಫಾರ್ 5 ಪರ್ಸನ್ಸು. ನೆಕ್ಸ್ಟ್ ಮಂತ್ ಬಂದು 1 ಲ್ಯಾಕ್ ವರ್ತು ಗೋಲ್ಡ್ ನೆಕ್ಲೆಸ್ಸು 5 ಜನಕ್ಕೆ ಇಲ್ಲಿ ಮೆನ್ಷನ್ ಆಗಿರುತ್ತೆ ಈ ಥರ. ಥರ್ಡ್ ಮಂತು ಟಾಟಾ ಪಂಚ್ ಇದೆ, ಈ ಥರ ಮೆನ್ಷನ್ ಆಗಿರುತ್ತೆ, ನೀವು ನೋಡ್ಕೊಳ್ಬೋದು. ಆಲ್ಟೋ K10 ಕೂಡ ಇದೆ 8ನೇ ಮಂತಲ್ಲಿ. ಈ ಥರ ಪ್ರತಿಯೊಂದು ಕೂಡ ನೀವು ಚೆಕ್ ಮಾಡ್ಕೋಬೋದು. ಇದನ್ನು ಶೇರ್ ಮಾಡ್ತೀನಿ, ಇಂಟ್ರೆಸ್ಟ್ ಇರೋರು ಬೇಕಾದ್ರೆ ಜಾಯ್ನ್ ಆಗ್ಬೋದು.
ಇಲ್ಲಿ ನೋಡಿ, ಇಷ್ಟೆಲ್ಲ ಇದೆ. ಅಪ್ ಟು 24 ಮಂತ್ಸು. ನಿಮ್ಗೆ 24 ಮಂತ್ಸ್ವರೆಗೂ ನಿಮ್ಗೇನೂ ಬಂದೇ ಇಲ್ಲ ಅಂತಂದರೆ ಈ ಒಂದು ಕಾರ್ಡಲ್ಲಿ ಇದು ಮೆನ್ಷನ್ ಆಗಿಲ್ಲ, ಇಲ್ಲಿ ಮೆನ್ಷನ್ ಆಗಿದೆ ನೋಡಿ. ನಿಮಗೆ 24 ಮಂತ್ಸ್ಗೆ 24,000 ನೀವು ಅಮೌಂಟ್ ಕಟ್ಟಿರ್ತೀರಿ. ಅದಕ್ಕೆ ನೀವು 2400 ರುಪೀಸ್ ನಿಮಗೆ ಎಕ್ಸ್ಟ್ರಾ ಇಂಟ್ರೆಸ್ಟ್ ಆ್ಯಡ್ ಮಾಡಿ ನಿಮ್ಗೆ ಇಷ್ಟಲ್ಲಿ ಯಾವ್ದು ಇದರಲ್ಲಿ ಒಂದು ಅದ್ರ ವರ್ತು 24,000 ಪ್ಲಸ್ 2400, 26,400 ವರ್ತ್ ಏನಾದ್ರು ಐಟಮ್ ನೀವು ಬೈ ಮಾಡ್ಬೋದು. ಇಷ್ಟರಲ್ಲಿ ಅಮೌಂಟ್ ರಿಟರ್ನ್ ಕೊಡೋದ್ರೆ ಇಷ್ಟು ಐಟಮ್, ಇದು ಯಾವ್ದಾರ ಒಂದು ಐಟಮ್ ಬೈ ಮಾಡ್ಬೋದು. ಕಾನ್ಸೆಪ್ಟ್ ಚೆನ್ನಾಗಿದೆ. ಇದೊಂದು Lucky draw ಇದ್ದಂಗೆ. ಇದೆಲ್ಲ ಲೈವಲ್ಲಿ ನಡೆಯುತ್ತೆ. ಲೈವಲ್ಲಿ Lucky draw ಓಪನ್ ಮಾಡ್ತಾರೆ. ನಿಮ್ದು ಎಲ್ಲರದು ಕೂಡ ಕಾರ್ಡ್ ನಂಬರ್ ಇದೆ ನೋಡಿ ಇಲ್ಲಿ. ನೀವು ಎವ್ರಿ ಮಂತ್ 1000 ಪೇ ಮಾಡಿದಾಗ ನಿಮ್ದು ಕಾರ್ಡ್ ನಂಬರ್ ಇದೆಯಲ್ಲ, 2239 ಅದು ಇಬ್ಬರು, ಇದು ಒಬ್ಬರು ಕಸ್ಟಮರ್ದು ಕಾರ್ಡ್ ಇದು. ಈ ಥರ ಒಂದು ಕಾರ್ಡ್ ನಂಬರು ನಿಮ್ಮದು ಒಂದು ಕೂಪನ್ ಕಾಯಿನ್ ಥರ ಇರುತ್ತೆ. ಅದು ಒಂದು ಬಾಕ್ಸಲ್ಲಿ ಹಾಕಿರ್ತಾರೆ. ಲೈವಲ್ಲಿ ಅದನ್ನು ತೆಗೀತಾರೆ, ಓಕೆನಾ? ಈ ಥರ ಇರುತ್ತೆ ಕಾರ್ಡ್. ಎಲ್ರಿಗೂ ಇದೊಂದು ಕಾರ್ಡ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇಲ್ಲಿ ರೂಲ್ಸು ಮತ್ತು ರೆಗ್ಯುಲೇಷನ್ಸ್ ಕೂಡ ಇರುತ್ತೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ. ಇದು ನಾನು ಶೇರ್ ಮಾಡ್ತೀನಿ, ಕಾರ್ಡ್ ಕೂಡ ಶೇರ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಹೇಳ್ತಾ ಹೋದರೆ. ಕಂಪ್ನಿ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಕಂಪ್ನಿದು ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ವೆಬ್ಸೈಟ್ ಕೂಡ ಇದೆ. ನೀವು ಅಲ್ಲೋಗಿ ಚೆಕ್ ಮಾಡ್ಕೊಳ್ಬೋದು. ಓಕೆ, ಸ್ಯಾಂಡಲ್ವುಡ್ ಸೆಲೆಬ್ರಿಟೀಸ್ ಕೂಡ ಇದನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ಓಕೆ, ಇನಾಗ್ರೇಷನ್ಗೆ ಹೋಗಿರೋ ಅಂಥವ್ರು ವಿಜಯ ರಾಘವೇಂದ್ರ, ಶ್ರುತಿ ಮತ್ತು ಶರಣ್. ಇದೆಲ್ಲ ಪ್ರಾಡಕ್ಟ್, ಏನೆಲ್ಲ ಪ್ರಾಡಕ್ಟ್ ಇದೆ ಅಂತ ಇದು ನಾನು ನಿಮ್ಗೆ ಶೇರ್ ಮಾಡ್ತೀನಿ, ಓಕೆನಾ? ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಜಾಯ್ನ್ ಆಗಬೇಕು ಅಂತ ನಂಗೆ ರಿಪ್ಲೈ ಕೊಡಿ. ಇದರಲ್ಲಿ ಒಳ್ಳೆ ಮಿಷನ್ ನೋಡಿ, ಇದು ತುಂಬ ಚೆನ್ನಾಗಿದೆ ವಿಸನ್ ಮಿಷನ್ನು. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ, ಅದು ಹಾಗಾಗಿ ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗಲ್ಲ. ಈ ಒಂದು ವಿಷನ್ ನೀವು ಓದಿ ಕಂಪ್ಲೀಟಾಗಿ ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾನು ಸ್ಟೇಟಸ್ಗೆ ರಿಪ್ಲೈ ಕೊಡಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂತ. ನಾನು ಅದನ್ನು ಇದನ್ನು ಶೇರ್ ಮಾಡ್ತೀನಿ. ಅದು ನೀವು ಓದಿ ಓದಿ ನಿಮ್ಗೆ ಸ್ಯಾಟಿಸ್ಫೈ ಇದ್ದರೆ ನೀವು ಜಾಯ್ನ್ ಆಗ್ಬೋದು, ಓಕೆನಾ? Thank you.